Hi, welcome to Bite with Arunita cooking channel. ಬರ್ರಿ, ಇವತ್ತು ನಾನು ನಿಮ್ಗೆ ಗೆಣಸಿನಕಾಯಿ snacks ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. snacks ಅನ್ಬೋದು ಅಥವಾ ಚಾಟ್ ಅನ್ಬೋದು ಅಥವಾ weight loss recipe ಅನ್ಬೋದು. ಮೊದಲಿಗೆ 2 ಗೆಣಸಿನಕಾಯಿ ತೊಗೊಂಡು ಅದನ್ನ ಸ್ವಚ್ಛಂಗೆ ತೊಳ್ಕೊಂಡು ಕುಕ್ಕರ್ದಾಗ ಕುದಿಯಾಕಿಡೋದು. ಒಂದು ಸ್ವಲ್ಪ ಉಪ್ಪು ಹಾಕ್ರಿ ಅದ್ರೊಳಗೆ, ಅಂದ್ರೆ ಜಲ್ದಿ ಬಾಯ್ಲ್ ಆಗ್ತದೆ ಗೆಣಸಿನಕಾಯಿ. ಮಾಡೋದು ಈಸಿ ಐತಿ, ಒಂದು 5 ನಿಮಿಷ ಒಳಗಂದ್ರೆ ಆಗ್ತದೆ. ನೋಡಿರಿ, ಇವಾಗ ನನ್ನ ಗೆಣಸಿನಕಾಯಿ ಕುದ್ದದ, ಚಲೋ ಬಾಯ್ಲ್ ಆಗೈತೆ ಇಲ್ಲಿ ನೋಡೋದ ಚಾಕು ತುಚ್ಚಿ. ಈಗ ಇದು ಚಲೋದಂಗೆ ನಂಗೆ ಹೆಂಗೆ ಬೇಕು ಹಂಗೆ ಬಾಯ್ಲ್ ಆಗಿದೆ. ಒಂದು ಸ್ವಲ್ಪ ಗಾರ ಆಗಕ್ಕೆ ಬಿಟ್ಟು ಅದ್ರ ಮ್ಯಾಗಿಂದ ಸಿಪ್ಪೆ ಎಲ್ಲ ಸುಲಿದು ತೆಗೆದ ಒಂದು ಸ್ವಲ್ಪ ದಪ್ಪ ದಪ್ಪ ಪೀಸಾಗಿ ಕಟ್ ಮಾಡ್ಕೊಳ್ಳೋದು. ಚಾಟ್ ಮಾಡೋಕೆ ದಪ್ಪ ದಪ್ಪ ಪೀಸ್ ಇದ್ರೆ ಚಲೋ ಅನ್ನಿಸ್ತದ ತಿನ್ನಾಕು. ಈ ಗೆಣಸಿನ್ಕಾಯಿ ಅಂದ್ರೆ ಹೆಲ್ತ್ ಬೆನಿಫಿಟ್ಸು ಭಾಳ ಅದಾವ. ಸಣ್ಣ ಹುಡುಗರಿಗೆ ಇದು ನೀವು ಮಾಡಿಕೊಡ್ಬೋದು ಚಾಟ, ದೊಡ್ಡವರು ತಿನ್ಬೋದು. ಯಾವಾಗಾರ ಸಣ್ಣ ಹಸಿವು ಇತ್ತಂದ್ರೆ ಅವಾಗೂ ಮಾಡಿ ತಿನ್ಬೋದು. ನೋಡಿರಿ, ನಾ ಈ ಥರ ಕಟ್ ಮಾಡ್ಕೊಳತ್ತೀನಿ ದಪ್ಪ ದಪ್ಪ ಪೀಸಾಗಿ. ಇದನ್ನು ಮಾಡೋಕ್ಕೂ ಭಾಳ ಟೈಮ್ ಹತ್ತಂಗಿಲ್ಲ, ಸಿಂಪಲಾಗಿ ಪಟ್ ಅಂತ ಮಾಡ್ಕೋಬಹುದು. ಈಗ ಸೀಸನ್ ಅದ, ಸೀಸನ್ ಒಳಗೆ ಬೇಕಾವಾಗ ಮಾಡ್ಕೊಂಡು ತಿನ್ಬೋದು. ನಿಮ್ಗೆ ನನ್ನ ವಿಡಿಯೋಗಳು ಇಷ್ಟ ಆಗಕತ್ತಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟು ಮಾಡಿರಿ. ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ. ನೋಡಿರಿ, ನಾ ಈ ಥರ ಕಟ್ ಮಾಡ್ಕೊಂಡೀನಿ ಈಗೆಲ್ಲನೂ. ಇನ್ನು ಇದಕ್ಕೆ ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕೋದು, ಒಂದು ಸ್ವಲ್ಪ ಖಾರದ ಪುಡಿ, ಖಾರ ಜಾಸ್ತಿ ಹಾಕೋದಿಲ್ಲ, ಒಂದು ಸ್ವಲ್ಪ ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಲಿಂಬಿನಕಾಯಿ ರಸ ಹಾಕೊಳ್ಳೋದು. ಎಲ್ಲನೂ ಚಲೋದಂಗೆ ಕೈಯಿಂದ ಮಿಕ್ಸ್ ಮಾಡ್ಕೊರಿ. ಸ್ಪೂನಿಂದ ಮಿಕ್ಸ್ ಮಾಡಿದ್ರೆ ಚಲೋ ಆಗಂಗಿಲ್ಲ, ಕೈಯಿಂದ ಮಾಡಿದ್ರೆ ಬೆಟ್ರ. ಯಾಕಂದ್ರೆ ಗೆಣಸಿನ್ಕಾಯಿ ಬಾಯ್ಲ್ ಆಗಿದ್ದಿರ್ತದಲ್ಲ, ಅದಕ್ಕೆ. ಚಾಟ್ ರೆಡಿಯಾಗಿದೆ ತಿನ್ನಾಕೀಗ. ವಿಡಿಯೋ ಇಷ್ಟ ಆದ್ರೆ like, share, comment and subscribe ಮಾಡಿರಿ. Thank you.